ಬಸ್ಸಿನ ಒಬ್ಬ ಕಂಡಕ್ಟರು ಕನ್ನಡದಲ್ಲಿ ಮಾತನಾಡಿ ಅಂತಕ್ಕಂಥದ್ದು ಏನೋ ಕೇಳಿದ್ರು ಅಂದ್ ಮಾತ್ರಕ್ಕೆ ಹಲ್ಲೆನ ಮಾಡಿರ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳ ಪದಬಳಕೆ ಮಾಡಿ ಈಗ ಅವರನ್ನೇ ಒಬ್ಬ ತಪ್ಪಿತಸ್ಥನಾಗಿ ನಿಲ್ಸಿರ್ತಕ್ಕಂಥದ್ದು ನೋಡಿದೀವಿ.
ರಾಜ್ಯದಲ್ಲಿ ಭಾಷೆಯ ಕಿಚ್ಚು ಜೋರಾಗಿದೆ. belagavi ಯ ಗಡಿಯಲ್ಲಿ ಶಿವಸೇನೆಯ ಪುಂಡರು ಕರ್ನಾಟಕದ ಬಸ್ಗಳ ಮೇಲೆ, ಬಸ್ನ ಚಾಲಕರು, ನಿರ್ವಾಹಕರ ಮೇಲೆ ಮಾಡ್ತಿರುವ ದೌರ್ಜನ್ಯ ಮಿತಿ ಮೀರಿದೆ. ಇದರ ಒಂದು ನಿಯಂತ್ರಣಕ್ಕೆ ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ನಾರಾಯಣ್ ಗೌಡರು belagavi ಕೂಡ ಹೋಗಿದ್ದಾರೆ. ಹಾಗೇನೆ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಅಂತ ರಾಜ್ಯಾದ್ಯಂತ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇವೆ. ಇದಕ್ಕೆ ಕಾರಣ belagavi ಯಲ್ಲಿ ಹಾಗೇನೆ ಗಡಿ ಭಾಗದಲ್ಲಿ maharashtra, ಪುಣೆ ಭಾಗದಿಂದ ಕರ್ನಾಟಕದ ಬಸ್ಗಳ ಮೇಲೆ ಆಗ್ತಾ ಇರುವಂತ ಒಂದು ನಿರ್ವಾಹಕ ಚಾಲಕರ ಮೇಲೆ ಆಗ್ತಾ ಇರುವಂತ ಒಂದು ಹಲ್ಲೆಯ ರೀತಿಯ ಘಟನೆಗಳು ಹೆಚ್ಚಾಗ್ತಾ ಇವೆ. ಇದನ್ನು ಕೂಡಲೇ ಎರಡೂ ರಾಜ್ಯಗಳ ಸಾರಿಗೆ ಸಚಿವರು ಇಲ್ಲಾಂದ್ರೆ ಎರಡೂ ರಾಜ್ಯಗಳ ಸರ್ಕಾರಗಳು ಸೇರ್ಕೊಂಡು ಬಗೆಹರಿಸಬೇಕು ಅನ್ನುವಂಥ ಆಗ್ರಹ ವ್ಯಕ್ತ ಆಗ್ತಾ ಇದೆ. ಇದರ ಕುರಿತಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಮಾತಾಡಿದ್ದಾರೆ. ಅವರು ಕೂಡ ಇದನ್ನ ತತ್ಕ್ಷಣಕ್ಕೆ ರಾಜ್ಯ ಸರ್ಕಾರ ಸೂಕ್ತವಾಗಿ ಇದರ ಬಗ್ಗೆ ಪ್ರತಿಕ್ರಿಯಿಸಬೇಕು, ಹಾಗೇನೆ ಈ ಸಮಸ್ಯೆಯನ್ನು ಬಗೆಹರಿಸುವಂತ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಭಾಷೆಗಳ ನಡುವೆ ಗಡಿಯಲ್ಲಿ ಮತ್ತಷ್ಟು ಪರಿಸ್ಥಿತಿ, ಭಾಷೆಯಿಂದಾಗಿ ಗಡಿಯ ಜನರ ಬದುಕು ಸಮಸ್ಯೆಗೆ ಸಿಕ್ಕಾಕೊಳ್ಳುತ್ತೆ. ಎರಡೂ ಭಾಷೆಗಳನ್ನ ಪ್ರೀತಿಸುವಂತ ಜನ ಇದ್ದಾರೆ. ಹಾಗಾಗಿ ಸರ್ಕಾರಗಳು ಇಂಥ ವಿಚಾರದಲ್ಲಿ ವಿಳಂಬ ಧೋರಣೆಯನ್ನ ತೋರಬಾರದು. ಜನಸಾಮಾನ್ಯರ ಬದುಕು ಹಾಗೇನೆ ಸೇವೆಗೆ ನಿರತವಾಗಿರುವಂಥ KSRTC bus ಚಾಲಕರು, ನಿರ್ವಾಹಕರು ಇದರಿಂದ ತೊಂದರೆಗೊಳಗಾಗ್ತಿದ್ದಾರೆ ಅನ್ನೋದನ್ನ ಏನು ಸರ್ಕಾರಕ್ಕೆ ಇದು ಅರ್ಥ ಆಗ್ಬೇಕು. ಇದು ಸರ್ಕಾರ ನಿದ್ದೆಯಿಂದ ಎದ್ದು ಬೇಗ ಸಮಸ್ಯೆಯನ್ನ ನಿವಾರಿಸಬೇಕು ಅಂತ ನಿಖಿಲ್ ಕುಮಾರಸ್ವಾಮಿ ಆಗ್ರಹಿಸಿದ್ದಾರೆ.
ಪ್ರಕರಣ ದಿನನಿತ್ಯ ಒಂದು ಹೊಸ ತಿರುವು ತಗೊಳ್ತಾ ಇದೆ. ಏನು ಬಸ್ಸಿನ ಒಬ್ಬ ಕಂಡಕ್ಟರು ಬಹುಶಃ ಕನ್ನಡದಲ್ಲಿ ಅವ್ರಿಗೆ ಅರ್ಥ ಆಗ್ಲಿಲ್ವೋ ಏನೋ ಗೊತ್ತಿಲ್ಲ, ಕನ್ನಡದಲ್ಲಿ ಮಾತನಾಡಿ ಅಂತಕ್ಕಂಥದ್ದು ಏನೋ ಕೇಳಿದ್ರು ಅಂದ್ ಮಾತ್ರಕ್ಕೆ ಅವ್ರ ಮೇಲೆ ಹಲ್ಲೆನ ಮಾಡಿರ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳ ಪದಬಳಕೆ ಮಾಡಿ ಈಗ ಅವರನ್ನೇ ಒಬ್ಬ ತಪ್ಪಿತಸ್ಥನಾಗಿ ನಿಲ್ಸಿರ್ತಕ್ಕಂಥದ್ದು ನೋಡಿದೀವಿ. ಆದ್ರೆ ನಿನ್ನೆ ದಿನ ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಈಗ ಸಾರಿಗೆ ಮಂತ್ರಿಗಳು ಅಲ್ಲೂ ಕೂಡ ಹೇಳಿದ್ದಾರೆ, ಕೂತ್ಕೊಂಡು ಎರಡು ಕಡೆಯಿಂದ ಇಂಟರ್ಫಿಯರೆನ್ಸ್ ಮಾಡಿ ಎರಡು ರಾಜ್ಯದ ಸಾರಿಗೆ ಮಂತ್ರಿಗಳು ಇದು ಈಸಿಯಾಗಿ ಸೆಟ್ರೇಟ್ ಮಾಡ್ಕೊಳ್ತಕ್ಕಂಥ ವಿಚಾರ. ಇದನ್ನ ಸುಮ್ನೆ ಮುಂದಿಟ್ಕೊಂಡು ಅಲ್ಲಿ ಯಾರೋ MES ಪುಂಡ್ರು ಅಲ್ಲೇನೋ ಮಸಿ ಬಳಿತಕ್ಕಂಥದ್ದು ಬಸ್ಗೆ, ಎಲ್ಲ ಪ್ರಚೋದನಾಕಾರಿಯಾದಂಥ ಕಾರ್ಯಕ್ರಮಗಳಿಗೆ ಸರ್ಕಾರ ಇದನ್ನ ಬಂದು ಇಂಟರ್ಫಿಯರ್ ಆಗಿ ಇಲ್ಲಿಂದ ಇಲ್ಲೇ ಇದಕ್ಕೆ ಅಂತ್ಯ ಕಾಣಿಸ್ತಕ್ಕಂಥದ್ದು ಸೂಕ್ತ. ಅಂದ್ರೆ ನೋಡಿ ಸರ್, ಕನ್ನಡಿಗರು ಬಹಳ ಸ್ವಾಭಿಮಾನಿಗಳು. ಆ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಮತ್ತೆ ಮುಂದೆ ಅದರ ರಿಪರ್ಕೇಶನ್ಸ್ ಏನಾಗ್ತದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಸರ್ಕಾರ ಬಂದು ಇಂಟರ್ಫಿಯರೆನ್ಸ್ ಕೊಟ್ಟು ಇದಕ್ಕೊಂದು ಅಂತ್ಯಶ್ರೀ ಆಡ್ತಕ್ಕಂಥ ಸೂಕ್ತ.